ಚನ್ನಪಟ್ಟಣ ತಾಲೂಕಿನ ರಾಮನಗರ ಜಿಲ್ಲೆಯ ತಾಲೂಕು ಕಚೇರಿಗೆ ಕಂದಾಯ ಸಚಿವ ಕೃಷ್ಣಬೈರೇಗೌಡ ಇಂದು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಇ-ಆಫೀಸ್ ಅನುಷ್ಠಾನ ಮಾಡದ ಕುರಿತು ಮಾಹಿತಿ ಪಡೆದರು. ಅನುಷ್ಠಾನವಾಗದಿದ್ದರೂ ಇ-ಆಫೀಸ್ ಆಗಿದೆ ಎಂದು ಸುಳ್ಳು ಮಾಹಿತಿ ನೀಡಿದ ತಹಶೀಲ್ದಾರರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಜನರ ಸಮಸ್ಯೆಗಳ ಕುರಿತು ಇ-ಆಫೀಸ್ ಮೂಲಕ ಅರ್ಜಿ ಸಲ್ಲಿಕೆಯಾಗದೆ ಕೇವಲ ಪುಸ್ತಕದಲ್ಲಿಯೇ ಉಳಿದುಕೊಂಡ ಹಿನ್ನೆಲೆಯಲ್ಲಿ ಜನರ ಸಮಸ್ಯೆಗಳು ಬಗೆಹರಿಯದೆ ಹಾಗೆ ಉಳಿದುಕೊಂಡಿದ್ದು, ಇದಕ್ಕೆ ಅಧಿಕಾರಿಗಳೇ ನೇರ ಹೊಣೆ ಎಂದರು.
One seventy six, one seventy three.
ನಿಮ್ಮ ಆಫೀಸ್ ಬಗ್ಗೆ ನಿಮಗೆ ಒಂದು ಸ್ವಾಭಿಮಾನ ಬೇಡವಾ? ಮಾಡಿಲ್ಲ. ಇಲ್ಲಿ ನನ್ನ ಕಣ್ಣಿಗೆ ಏನ್ ಕಾಣಿಸ್ತಾ ಇದೆ, ನನ್ನ ಲಿಮಿಟೆಡ್ ಅಂಡರ್ಸ್ಟ್ಯಾಂಡಿಂಗ್ ಹೇಳ್ತಾ ಇದ್ದೀನಿ. ನನ್ನ ಅಂಡರ್ಸ್ಟ್ಯಾಂಡಿಂಗ್ ತಪ್ಪಿದ್ರೆ ಹೇಳಿ. ಜೂನ್ ಹದಿನೈದನೇ ತಾರೀಕು ಕೊಟ್ಟಿರುವಂತ ಅರ್ಜಿ Nutan V H daughter of Nutana V H daughter of Huchegowda Huchappagowda Uddanahalli. ಇನ್ನವರೆಗೂ ಕೂಡ ಈ ಟೇಬಲ್ ಇಂದ ಇಲ್ಲಿ ರಿಸೀವ್ ಆಗಿ ಟೇಬಲ್ ಇಂದ ಮುಂದಕ್ಕೆ ಹೋಗಿಲ್ಲ. Correct sir my understanding? ಯಾಕೆ ಸರ್? ಈಗ ಇವ್ರದ್ದು ಕೃಷ್ಣೇಗೌಡ ಸನ್ ಆಫ್ ಅಂಕೇಗೌಡ ಅವ್ರದ್ದು ಮೂವ್ ಆಗಿದೆ, ಇವ್ರದ್ದು ಯಾಕೆ ಮೂವ್ ಆಗಿಲ್ಲ?